ಏನಿಲ್ರಿ ಸರ್, ಗಂಡನೂ ಇಲ್ರಿ, 20 ದಿನದ ಐತ್ರಿ ಮಗು. ತಂದೆ ತಾಯಿನೂ ಇಲ್ರಿ ನಮಗೂ ಸರ್. ನಾನು ಹಡದು ಬಾಣ್ತೀರಿ, ಊರಿಗೆ ಹೋಗಿ ಬರ್ತೀನಿ ಅಂದ್ರೆ ಗಾಡಿ ಆಕ್ಸಿಡೆಂಟ್ ಆಯ್ತು. 20 ದಿನದವ್ರು ಇದ್ರಿ, 20 ದಿನ ಕೂಸಿತ್ರಿ, ಮನೆ ಬಾಡಿಗೆ 1500 ರೀ.
ಈಗ ನಿಮ್ಮ ಮಗ ಇದ್ದಾರೆ?
ಯಾರು ಇಲ್ರಿ ಸರ್. ನಮಗೂ ತಂದೆ ತಾಯಿ ಇಲ್ರಿ, ಹೊಲ ಇಲ್ರಿ, ಮನೆ ಇಲ್ಲ, ಅಡಿಗೆ ಹೋಗಿ ಉಣ್ಬೇಕು. ಪೇಮೆಂಟ್ ಆದ್ರೆ ಉಣ್ಬೇಕ್ರಿ, ಇಲ್ಲಂದ್ರೆ ಇಲ್ರಿ.
ಪೇಮೆಂಟ್
ಬೇಕಲ್ರಿ. ಹೊಟ್ಟೆ ತಿಪ್ಪಲಿಗೆ ಬಂದೀವ್ರಿ ಸರ್. ನಮಗೆ ಅವ್ರ ತಂದೆ ತಾಯಿ ಎಲ್ಲ ಅವ್ರಿಗೆ ನಂಬಿ ಬಂದೀವ್ರಿ ಸರ್. ಎಲ್ಲರೂ ಹೋರಾಟ ಖಾಯಂ ಆಗ್ಬೇಕ್ರಿ ಸರ್. ಆದ್ರೆ ಅನುಕೂಲ ಆಗ್ತೈತ್ರಿ ಸರ್. ನಮ್ಮ ಕೂಗು ಸರ್ಕಾರಕ್ಕೆ ಕೇಳಿಸ್ಬೇಕ್ರಿ ಸರ್. ಕಷ್ಟ ಎಲ್ಲರ ಕಷ್ಟ ಐತ್ರಿ ಸರ್. ಕೊಟ್ಟಿಲ್ಲ ಅವ್ರು ಬಂದು ಗಲಾಟೆ ರೋಡಿಗೆ, ಇಲ್ಲಂದ್ರೆ ಸಾಮಾನು ಕಿತ್ತು ಕಾಡ್ತೀವಿ ಅಂತಾರೆ ಸರ್.
ಇದು ನಮ್ಮ ಹೋರಾಟದ ಪ್ರತಿಫಲನೇ.
ಹ್ಞೂ ರೀ ಸರ್.
ಹೋರಾಟ.